Karnataka State Minerals Corporation Limited C S R ಪ್ರಾಯೋಜಕತ್ವದ remedial therapy ಕೊಠಡಿ ಉದ್ಘಾಟನೆ ಹಾಗೂ ಶಾಲಾ ವಾಹನ ಹಸ್ತಾಂತರ, ಕೋಣಿ ವಿಎಂಎಸ್ ರಮೇಶ್ ಹೆಬ್ಬಾರ್ ಟ್ರಸ್ಟ್ ಪ್ರಾಯೋಜಕತ್ವದ ಕೊಠಡಿ ಉದ್ಘಾಟನೆ, ಸೆನ್ಸಾರ್ ಪಾತ್ ಉದ್ಘಾಟನೆ, ಮಾಪ್ ಮಾರುಕಟ್ಟೆಗೆ ಬಿಡುಗಡೆ ಹಾಗೂ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ವಿಜೇತ ವಿಶೇಷ ಶಾಲೆಯಲ್ಲಿ ನಡೆಯಿತು. Karnataka State Mineral Corporation Limited C S R ಪ್ರಾಯೋಜಕತ್ವದ remedial therapy ಕೊಠಡಿ ಉದ್ಘಾಟನೆ ಮತ್ತು ಶಾಲಾ ವಾಹನದ ಕೀ ಹಸ್ತಾಂತರ ಕಾರ್ಯಕ್ರಮವನ್ನು ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಬೆಂಗಳೂರು ಇದರ ಆಯುಕ್ತರಾದ ಜಯವಿಭವ ಸ್ವಾಮಿ ಅವರು ನೆರವೇರಿಸಿ, ಸರ್ಕಾರದಿಂದ ಕಲ್ಪಿಸಿದ ಮೂಲಭೂತ ಸೌಕರ್ಯಗಳು ವಿಶೇಷ ಚೇತನ ಮಕ್ಕಳಿಗೆ ಸದುಪಯೋಗವಾಗುತ್ತಿರುವ ಬಗ್ಗೆ ಹರ್ಷ ವ್ಯಕ್ತಪಡಿಸಿದರು.
ಒಂದು ವ್ಯವಸ್ಥೆನ ಈ ಒಂದು ಸಂಸ್ಥೆಯಲ್ಲಿ ಮಾಡ್ತಾ ಇದ್ದಾರೆ. ನೋಡಿ, ಅವರ ತಾಯಿಯವರು ಆ, ಎಲ್ಲವನ್ನ ಊಟ ತಿಂಡಿ ಮಾಡೋದು, ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋದು ನೋಡ್ಕೊಳ್ತಾರೆ. ಅವ್ರ ಹಸ್ಬೆಂಡ್ ಬಂದು ಎಲ್ಲ ವಾಹನದ ವ್ಯವಸ್ಥೆ ಮಾಡೋದು ನೋಡ್ಕೊಳ್ತಾರೆ. It is unique thing, ಬೇರೆ ಎಲ್ಲೂ ಇಲ್ಲ, ಆ ಥರ ಕಂಡು ಬರ್ತಾ ಇಲ್ಲ. ಸೊ ನೀವುಗಳು ಕೂಡ ನಿಮ್ಮ ಕೈಲಾದದ್ದು ಎಲ್ಲಾದರೂ ಏನಾದ್ರು ಸಹಾಯ ಮಾಡಬೇಕು ಅಂದರೆ ಈ ಸಂಸ್ಥೆಗೂ ಮತ್ತು ಇಂಥ ಇತರೆ ಸಂಸ್ಥೆಗಳಿಗೂ ಮಾಡಿ, ಇಂಥ ಸಂಸ್ಥೆಗಳು ಪ್ರಜ್ವಲವಾಗಿ ಬೆಳೀಲಿ ಅಂತ ಆಶಿಸ್ತಾ ನನ್ನ ಮಾತು.
ಕೋಣಿ ವಿಎಂಎಸ್ ರಮೇಶ್ ಹೆಬ್ಬಾರ್ ಟ್ರಸ್ಟ್ ಪ್ರಾಯೋಜಕತ್ವದ ಕೊಠಡಿ ಉದ್ಘಾಟನೆಯನ್ನು ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿ ವಿಜಯಕುಮಾರ್ ಇಡ್ಯಾ ನೆರವೇರಿಸಿದರು. ಸಭಾಧ್ಯಕ್ಷತೆಯನ್ನು ವಿಜೇತ ವಿಶೇಷ ಶಾಲಾ ಗೌರವಾಧ್ಯಕ್ಷ ಶ್ರೀ ಉದಯ ಕೃಷ್ಣಯ್ಯ ಶೆಟ್ಟಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಉದಯಕುಮಾರ್ ಶೆಟ್ಟಿ ಮುನಿಯಾಲು ವಹಿಸಿದ್ದು ದಾನಿಗಳನ್ನು ಅಭಿನಂದಿಸಿದರು.
ಏಪಲ ಎನ್ನ ಅಮ್ಮ ಒಂಜಿ ಪಾತೆರ ಪನೋ ಇತ್ತೆರ್ ನೆನಪಾಪುಂಡು. ಮನುಷ್ಯ ಐವ ದಿನ ಉಣಸ್ದಂತೆಲ್ಲ ಬದುಕುವೆಗೆ, ಅಂಚೆನೆ ಐದು ದಿನ ನೀರ್ದಂತೆಲ್ಲ ಬದುಕುವೆಗೆ, ಐದು ನಿಮಿಷ ಗಾಳಿದಂತೆಲ್ಲ ಬದುಕುವೆಗೆ, ಆಂಡ ಅರೆಕ್ಷಣೆಲ್ಲ ದೇವೆರ್ನ ಒಂಜಿ ಅನುಗ್ರಹದಂತೆ ಬದುಕರ ಖಂಡಿತ ಸಾಧ್ಯ ಇಜ್ಜಿಗೆ. ಅಂಚ ಆ ದೇವೆರ್ನ ಅನುಗ್ರಹ ಬೋಡ್ದಾಂಡ ದಾದ ನಮ್ಮನ ಜೀವನ ಎಂಚ ತೊಡಗಿಸೋಡು ಪನ್ಪುನೇಕ್ ಕಾಂತಿ ಹರೀಶ್ ಒಂಜಿ ಉದಾಹರಣೆ ಪಂಡ್ರೆ ಅನ್ ಸಂತೋಷ ಪಡ್ಬೆ. ದೇಪಂಡ ನೆಡ್ದು ಮಲ್ಲ ದೇವೆರ್ನ ಕಾರ್ಯ ಊಲ ಇಜ್ಜಿ.
ಶಶಿಧರ್ ಶೆಟ್ಟಿ ಬರೋಡಾ ವಿಶೇಷ ಮಕ್ಕಳ ಸೆನ್ಸರ್ ಪಾತ್ ಉದ್ಘಾಟನೆಯನ್ನು ನೆರವೇರಿಸಿ ಸಂಸ್ಥೆಯ ಸೇವಾ ಚಟುವಟಿಕೆಗಳನ್ನು ಶ್ಲಾಘಿಸಿದರು. ಮುಖ್ಯ ಅತಿಥಿಗಳಾಗಿ ನಿವೃತ್ತ ಸಿಎ ಕಮಲಾಕ್ಷ ಕಾಮತ್, ಮುಂಬೈ ಉದ್ಯಮಿ ಗಿರೀಶ್ ಶೆಟ್ಟಿ ತೆಲ್ಲಾರ್, ಜನಪ್ರಿಯ ರೈಸ್ ಮಾಲಕರಾದ ಮಂಜುನಾಥ್, ಶಾಲಾಧ್ಯಕ್ಷರಾದ ರತ್ನಾಕರ ಅಮೀನ್, ಶ್ರೀ ದುರ್ಗಾ ವಿದ್ಯಾಸಂಘ ಟ್ರಸ್ಟ್ ರಿಜಿಸ್ಟರ್ಡ್ ಅಧ್ಯಕ್ಷರಾದ ಕೆ ರಾಧಾಕೃಷ್ಣ ಶೆಟ್ಟಿ, ಸಂಸ್ಥಾಪಕಿ ಡಾಕ್ಟರ್ ಕಾಂತಿ ಹರೀಶ್ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ನೃತ್ಯ ರೂಪಕ ಜರುಗಿತು. ಸುನಿಲ್ ನೆಲ್ಲಿಗುಡ್ಡೆ ನೇತೃತ್ವದ ತೆಲಿಕೆದ ತೆನಾಲಿ ತಂಡದ ವತಿಯಿಂದ ಸತೀಶ್ ಪೂಜಾರಿ ಬೆಳಪು ದುಬೈ ಇವರ ಪ್ರಾಯೋಜಕತ್ವದಲ್ಲಿ ತೆಲಿಕೆದ ಬರ್ಸಾ ಕಾಮಿಡಿ ಶೋ ವಿಶೇಷ ಮಕ್ಕಳನ್ನ ರಂಜಿಸಿತು. ರುಕ್ಮಿಣಿ ಕಲ್ಯಾಣ ಯಕ್ಷಗಾನ ಪ್ರಸಂಗವೂ ನಡೆಯಿತು.